ಹಾ ಬರ್ರಿ ಚಡ್ಡಿ ತಗೋರಿ ಚಡ್ಡಿ, ಯಾರಿಗ್ ಬೇಕು ಚಡ್ಡಿ, ಮುತ್ಯಾಗು ತಗೋರಿ ಆಯಿಗೂ ತಗೋರಿ, ಎಂತ ಬೇಕಂತಾವ್ ಸೈಜ್ 80ರಿಂದ 1000 ಮಟ ಅದಾವು. ಮಾಲ್ ಖಾಲಿ ಆದ್ಮ್ಯಾಗ ಹಳಾಳ್ಸ್ಬ್ಯಾಡ್ರಿ. ಈಗ ಹೆಂಗೊಂದು ತಮ್ಮ ಚಡ್ಡಿ ಬರೇ 50 ತಗೋರಿ, ಕಂಪ್ನಿ ಪ್ರಚಾರಕ್ಕಾಗಿ ಬರೇ 50. ಹೋಗೋ ಮಾರಿ, ಇದ್ರಾಗ ನನಗ ನನ್ನ ಹೆಂಡತಿಗೆ ಕೂಡೇ ಬರ್ತೈತಿ. ಓ ಅಣ್ಣ, 20-30 ರೂಪಾಯಿ ಸೆರೆ ಕುಡ್ದ 90 ಕುಡ್ದಂಗ ಆಕ್ಟಿಂಗ್ ಮಾಡತ್ತಿ, ರೊಕ್ಕ ಇಲ್ಲ ತೇಳ ಸುಮ್ ಹೋಗ, ಬರ್ತಾರ ಆ ಕಡೆಯಿಂದ ತಲಿ ತಿನ್ಕೋತ. ಬರ್ರಿ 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 50 ಬರ್ರಿ 50. ಅರೆ ತಮ್ಮ, ನೀ ಅರೆ ನಿನ್ನೆ ಚಡ್ಡಿ ಕೊಟ್ಟಿ 20 ವರ್ಷ ಬರ್ತೈತಿ ಅಂತ ಹೇಳಿ ಅದು ಇವತ್ತ ಹರ್ದೈತಿ, ಹೆಂಗ್ ಮಾಡುದ್ ಈಗ? ಅರೇ ಕಕ್ಕ, ನೀನ್ ನೋಡಿದ್ರನ ನಿನ್ನೆ ಸಾಯ್ತಾನ ಅನ್ಕೊಂಡಿದ್ದೆ, ನೀ ನೋಡಿದ್ರ ಕುಸ್ತಿಡಿದ ಚಡ್ಡಿನ ಹರ್ಕೊಂಡ್ ಬಂದಿ. ತಮ್ಮ, ನಮ್ಮ ಮನ್ಯಾಗ ಈ ಚಡ್ಡಿ 10 ಮಂದಿ ಹಾಕೋತಾರ, ಹಂಗನ ಯಪ್ಪು ಚಡ್ಡಿ ಆಯಿನೂ ಹಾಕೋತಾರ, ಆಯಿಗೇನು ಅನ್ಬೇಡ್ಲಿ ನೀ. ಓ ಮುತ್ತೆ ಕೂಲ್ ಕೂಲ್, ಚಡ್ಡಿ ಚಡ್ಡಿ ಹಾಕೊಂಡಂಗ ಹಾಕೋಬೇಕ್ರಿ, ನೀವೇನ್ ನೈಟ್ ಪ್ಯಾಂಟ್ ಹಾಕೊಂಡಂಗ ಹಾಕೊಂಡ್ರ ಅದ್ ಎದಕ್ ಬರ್ತಾವ್ರಿ? ಊಟ ಅದು ಸ್ವಲ್ಪ ಕಮ್ ಕಮ್ ಮಾಡ್ರಿ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.